ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೇಲ್ ಬಂದರೆ ಏನಾಗುತ್ತೆ? ಈಗ ಬೇರೆ ಹಲವಾರು ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ಈಗ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವಾಗ ಅದು ಮೇಲ್ ಬರುತ್ತೆ ಅನ್ನೋದೇನೆ ಗೊತ್ತಾಗೋದಿಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಮೂರು ವರ್ಷ ಆಗಿರ್ಬೋದು, ಐದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು. ಇದ್ರ ಮಧ್ಯಂತರದಲ್ಲಿ ಧ್ಯಾನ ಮಾಡ್ಬೋದು, ನಿಲ್ಲಿಸ್ಬೋದು, ಧ್ಯಾನ ಮಾಡ್ಬೋದು, ನಿಲ್ಲಿಸ್ಬೋದು. ಹಾಗೆ ಹಲವು ಆಚರಣೆಗಳಲ್ಲೂ ಕೂಡ ಅವರು ಜೀವನದಲ್ಲಿ ತೊಡಗ್ಬೋದು. ಹೀಗಿದ್ದಂಥ ಸಂದರ್ಭದಲ್ಲಿ ಧ್ಯಾನ ಬಿಡೋದೂ ಇಲ್ಲ, ಧ್ಯಾನಾಭ್ಯಾಸವನ್ನು ಸರಿಯಾಗಿ ಮಾಡೋದೂ ಇಲ್ಲ. ಧ್ಯಾನದ ಆಚರಣೆ ಕೂಡ ಮನಸ್ಸು ಇರುತ್ತೆ, ಧ್ಯಾನದ ಆಚರಣೆಯಲ್ಲಿ ಮಾಡಲಿಕ್ಕೆ ಒಂದು ಟೈಮ್ ಮನಸ್ಸು ಇರೋದಿಲ್ಲ. ಈ ರೀತಿಯಾದಂತಹ ಹಲವಾರು ಜನರನ್ನು ನಾವು ನೋಡ್ತೇವೆ. ಜನಸಂಖ್ಯೆಯಲ್ಲಿ ಜಾಸ್ತಿ ನಮ್ಮ ಧ್ಯಾನ ವಿಭಾಗದಲ್ಲಿ ಕಾರ್ಯ ಮಾಡ್ತಕ್ಕಂಥ ಜನಸಂಖ್ಯೆ ಎಲ್ಲರನ್ನೂ ಹೇಳಲಿಕ್ಕಾಗೋದಿಲ್ಲ. ಈ ಧ್ಯಾನ ವಿಭಾಗದಲ್ಲಿ ಯಾರು ಧ್ಯಾನ ಅಭ್ಯಾಸ ಮಾಡೋದು, ಧ್ಯಾನ ಬಿಡೋದು, ಬೇರೆ ಘಟನೆಗಳು ಬರೋದು. ಉದಾಹರಣೆಗೆ ಹೇಳ್ತಾನೆ, ಧ್ಯಾನಾಭ್ಯಾಸ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರ ಅಪ್ಪ ಅಮ್ಮ ಏನು ಮಾಡ್ತಾರೆ, ಬಲವಂತವಾಗಿ ತಗೋಗಿ ವಿದ್ಯಾಭ್ಯಾಸಕ್ಕೆ ಹಾಕ್ಬಿಡ್ತಾರೆ ಮಕ್ಕಳನ್ನ. ಆಗ ಅವ್ರಿಗೇನಾಗುತ್ತೆ, ಧ್ಯಾನಾಭ್ಯಾಸದ ಆಚರಣೆ ಇತ್ಯಾದಿ ಇರುತ್ತೆ. ವಿದ್ಯಾಭ್ಯಾಸಕ್ಕೆ ಹಾಕಿದಾಗ ಅಲ್ಲಿ ಜೀವನ ಸ್ವಲ್ಪ ದಿನ ಆದಮೇಲೆ ಅಲ್ಲಿ ಪ್ರಾರಂಭ. ನಂತರದಲ್ಲಿ ಮತ್ತೆ ಧ್ಯಾನಾಭ್ಯಾಸ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮತ್ತೆ ಧ್ಯಾನಕ್ಕೆ ಬರ್ತಾರೆ. ಮತ್ತೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೋದ ಇವನು, ಮತ್ತೋದ್ಲು ಇವಳು ಅಂದ್ಕೊಂಡು ಇವ್ರನ್ನ ತೊಗೊಂಡೋಗಿ ಮತ್ತೆ ಮದುವೆ ಮಾಡಿಬಿಡ್ತಾರೆ. ಮತ್ತೆ ಅವ್ರ ಮದುವೆ ಜೀವನಕ್ಕೆ ಹೋಗ್ಬಿಡ್ತಾರೆ. ಆ ಮದುವೆ ಜೀವನ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇದ್ರು ಒಂದು ಐದು ವರ್ಷ ಹತ್ತು ವರ್ಷ ಹಿಂಗೆ ಕಳೀತು. ನಂತರದಲ್ಲಿ ಮತ್ತೆ ಧ್ಯಾನಾಭ್ಯಾಸಕ್ಕೆ ಬಂದ್ಬಿಡ್ತಾರೆ. ಇವನೇನು ಇದು ಬಿಡಲೇ ಇಲ್ಲ, ಇವಳೇನು ಇದು ಬಿಡಲೇ ಇಲ್ಲ, ಅವ್ರ ಮನೇಲಿ ಇಷ್ಟ ಇರೋದಿಲ್ಲ ಅವ್ರಿಗೆ. ಆಗೇನು ಮಾಡ್ತಾರೆ ಆ ಸಂದರ್ಭದಲ್ಲಿ, ಮತ್ತೆ ಯಾವ್ದಾದ್ರು ಬಿಸ್ನೆಸ್ ಮಾಡೋ, ಯಾವ್ದಾದ್ರು ಕಾರ್ಯ ಮಾಡೋ, ಗಂಡು ಮಕ್ಳಿಗಾಗಿರ್ಬೋದು ಹೆಣ್ಮಕ್ಳಿಗಾಗಿರ್ಬೋದು ಹೇಳ್ತಾ ಇರ್ತಾರೆ. ಈ ಜೀವ ಸ್ವಯಂ ಇಚ್ಛೆಯಿಂದ ಕೂಡ ಈ ರೀತಿಯಾಗಿ ಪರಿವರ್ತನೆ ಆಗ್ಬೋದು. ಅದು ತಂದೆ ತಾಯಿ ಆಗಿರ್ಬೋದು, ಆ ಜೀವ ಸ್ವಯಂ ಇಚ್ಛೆಯಿಂದ ಕೂಡ ಆ ರೀತಿಯಾಗಿ ಪರಿವರ್ತನೆ ಆಗ್ತಾ ಇರ್ಬೋದು, ಆಗಿರುತ್ತೆ. ಅಥವಾ ಮನುಷ್ಯ ಧ್ಯಾನಾಭ್ಯಾಸ ಮಾಡ್ತಾ ಇರ್ತಾನೆ, ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಧ್ಯಾನಾಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗೇನಾಗುತ್ತೆ ಆ ಸಂದರ್ಭದಲ್ಲಿ ಹಲವು ರೀತಿಯಾದಂತಹ ಆ ಮನುಷ್ಯನಿಗೆ ಹಲವು ರೀತಿಯಾದಂತಹ ಸಮಸ್ಯೆಗಳು ಬರ್ಬೋದು. ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು, ಸ್ನೇಹಿತರ ಸಮಸ್ಯೆ, ಗುರುತು ಪರಿಚಯದ ಸಮಸ್ಯೆ, ಕುಟುಂಬದವ್ರದ್ದೇ ಸಮಸ್ಯೆ ಆಗಿರ್ಬೋದು, ಯಾರ್ದಾರು ಒಂದೊಂದು ಸಮಸ್ಯೆಗಳು ಬರ್ಬೋದು. ಆ ಕಾರಣಕ್ಕೆ ಜೀವ ಅಭ್ಯಾಸ ಮಾಡುತ್ತೆ, ಬಿಡುತ್ತೆ, ಅಭ್ಯಾಸ ಮಾಡುತ್ತೆ, ಬಿಡುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವಾಗ ಕುಂಡಲಿನಿ ಶಕ್ತಿ ಅದಕ್ಕೆ ಜಾಗೃತಿಯಾಗಿದೆ, ಅದ್ರ ಜೊತೆಗೆ ಏನು ಸಕಾರಾತ್ಮಕ ಆಚರಣೆ ಮಾಡಿರ್ಬೋದು ಅಥವಾ ಹಾನಿಕಾರಕ ಕಲ್ತಿದ್ರೆ ಆಗ ತಪ್ಪಿ ಹೋಗಿರ್ಬೋದು, ಮತ್ತು ಅದನ್ನು ಬಿಟ್ಟು ಧ್ಯಾನಾಭ್ಯಾಸವನ್ನು ಮಾಡಿದಾಗ ಧ್ಯಾನ ಪ್ರಾರಂಭ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ಎಷ್ಟೆಷ್ಟು ಕಾರಣಗಳನ್ನು ನೀವು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ತಗೊಳ್ಳಿ. ಇದ್ರ ಮಧ್ಯೆ ಯಾವಾಗ ಜೀವ ಧ್ಯಾನಾಭ್ಯಾಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಹೋಗುತ್ತೆ, ಆ ಸಂದರ್ಭದಲ್ಲಿ ಯಾವಾಗಲಾದರೂ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ, ಜಾಗೃತಿಯಾಗಿ ಅದು ಮೇಲ್ಮುಖವಾಗಿ ಸಾಗಿದರೆ ಸಕಾರಾತ್ಮಕತೆ, ಮನುಷ್ಯನಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳು. ನಾನೊಂದು ವಿಡಿಯೋ ಮಾಡಿದ್ದೇನೆ, ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಈ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಈ ಒಂದು ಲಕ್ಷಣನಾದರೂ ಇರುತ್ತೆ, ಈ ಒಂದು ಲಕ್ಷಣ ಯಾರಿಗಾದರೂ ಇರುತ್ತೆ, ಅವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಅಂತ. ಆ ವಿಡಿಯೋಸನ್ನು ಅವಶ್ಯವಾಗಿ ನೋಡಿ. ಈಗೊಂದು ಹದಿನೈದು ಇಪ್ಪತ್ತು ವಿಡಿಯೋದ ಹಿಂದೆ ಇದೆ, ಈ ವಿಡಿಯೋದ ಹದಿನೈದು ಇಪ್ಪತ್ತು ಹಿಂದೆ ಇರ್ಬೋದು ವಿಡಿಯೋಸ್ ಮೋಸ್ಟ್ಲಿ, ಇಲ್ಲ ಅದ್ರೊಳಗಡೆನೆ. ಆಗ ನಿಮ್ಮ ಸಕಾರಾತ್ಮಕ ಲಕ್ಷಣಗಳು ನಿಮಗಿದ್ದಂಥ ಪಕ್ಷದಲ್ಲಿ ಆಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ, ಆ ಶಕ್ತಿ ಮೇಲ್ಮಲ್ ಮೇಲಕ್ಕೆ ಬರ್ತಾ ಇದೆ ಅಂತ ಅರ್ಥ. ಈ ಸಂದರ್ಭದಲ್ಲಿ ಏನಾಗುತ್ತೆ ಮನುಷ್ಯನಿಗೆ, ಇದು ಪಾಯಿಂಟ್. ಈ ಸಂದರ್ಭದಲ್ಲಿ ಮನುಷ್ಯನಿಗೆ ಏನಾಗುತ್ತೆ ಅನ್ನೋದನ್ನ ನೀವು ನೋಡೋದಾದ್ರೆ, ಯಾವಾಗ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿ, ಅದು ಸಕಾರಾತ್ಮಕನೇ ಮನುಷ್ಯನಲ್ಲಿ ಮನುಷ್ಯನಲ್ಲಿ ಸಕಾರಾತ್ಮಕವಾಗಿ ಜಾಗೃತಿ ಆಗ್ಬಿಟ್ಟಿರುತ್ತೆ. ಆ ಸಕಾರಾತ್ಮಕ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾದರೆ ಮನುಷ್ಯನ ಮನಸ್ಸು ಹೂವಂತೆ, ಮನುಷ್ಯನ ಮಾತು ಬೆಣ್ಣೆಯಂತೆ, ಮನುಷ್ಯನ ಆಚರಣೆ ಒಂದು ರೀತಿಯಾಗಿ ಪರಿಮಳದಂತೆ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಮೇಲ್ಮುಖವಾಗಿ ಸಾಗುತ್ತೆ. ಅದು ಸಾಗಬೇಕಂದ್ರೆ ಅದೇನು ಸುಮ್ಮನೆ ಆಗಿರೋದಿಲ್ಲ, ಆ ಮನುಷ್ಯನ ಆ ರೀತಿಯಾಗಿ ಸಕಾರಾತ್ಮಕವಾಗಿ ಪರಿವರ್ತಿಸಿರುತ್ತೆ, ಸಕಾರಾತ್ಮಕ ಆಚರಣೆಯನ್ನು ಮಾಡಿಸಿರುತ್ತೆ, ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿರುತ್ತೆ, ದಾನ ಧರ್ಮ ಇತ್ಯಾದಿ ಕಾರ್ಯಗಳನ್ನು ಮಾಡಿಸಿರುತ್ತೆ, ಪೂಜೆ ಕೈಂಕರ್ಯಗಳನ್ನು ಜಪತಪಗಳನ್ನು ಮಾಡಿಸಿರುತ್ತೆ, ದೇಹದ ಶುದ್ಧೀಕರಣಕ್ಕೆ ಆಹಾರ ಇತ್ಯಾದಿಗಳಲ್ಲಿ ಪರಿಶೋಧನೆ ಪರಿಶೀಲನೆ ಮತ್ತು ಪರಿಹಾರಗಳನ್ನು ಮಾಡಿಕೊಂಡಿರುತ್ತೆ, ಮತ್ತು ಆಹಾರ ಸೇವನೆಯಲ್ಲಿ ಸಕಾರಾತ್ಮಕ ಆಚರಣೆ ಯಮ ನಿಯಮಗಳನ್ನು ಹೇಗಾದರೂ ಪಾಲಿಸಿರುತ್ತೆ. ಈ ಸಂದರ್ಭದ ಮಧ್ಯೆ ಆ ಮನುಷ್ಯನಿಗೆ ನಾನು ಹಿಂದೆ ಬಿಟ್ಟಿದ್ದೇ ಇಂಥ ಆಚರಣೆಯನ್ನು ಮಾಡೋದು, ಬಿಟ್ಟಿದ್ದೇ ಅಭ್ಯಾಸ ಮಾಡೋದು, ಬಿಟ್ಟಿದ್ದೇ ಅಭ್ಯಾಸ, ಆ ಮನುಷ್ಯನಿಗೆ ಅದ್ರ ಬಗ್ಗೆ ಈ ಕಾನ್ಷಿಯಸ್ಸೇ ಇಲ್ಲ ಅಂದ್ಕೊಳ್ಳಿ, ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ಏನೂ ಇಲ್ಲ, ಗೊತ್ತಿಲ್ಲ, ಒಟ್ಟಿಗೆ ಧ್ಯಾನ ಮಾಡಬೇಕು ನಾನು ಏನೋ ಉದ್ದೇಶ ಇಟ್ಕೊಂಡಿಲ್ಲ. ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಧ್ಯಾನಾಭ್ಯಾಸದ ಪ್ರಗತಿಯಾದರೆ, ಬೆಳವಣಿಗೆ ಆದರೆ, ಧ್ಯಾನಾಭ್ಯಾಸದ ಪ್ರಗತಿಯಾದರೆ, ಬೆಳವಣಿಗೆ ಆದರೆ ಆ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಸದ್ಗುಣಗಳ ಸಂಚಾರ ಪ್ರಾರಂಭ ಆಗತ್ತೆ. ಏನು? ಮನುಷ್ಯನಲ್ಲಿ ಸದ್ಗುಣಗಳ ಸಂಚಾರ ಪ್ರಾರಂಭ ಆಗತ್ತೆ. ಮತ್ತು ಆ ಮನುಷ್ಯನಲ್ಲಿ ನೋಡ್ತಕ್ಕಂಥ ದೃಷ್ಟಿಕೋನ ಏನಿದೆ, ಜಗತ್ತನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಏನಿದೆ, ಈ ಮನುಷ್ಯ ಬುದ್ಧಿ ಅಂತ ನೀವು ಅದಕ್ಕೆ ಅಪಮಾನ ಮಾಡಬಾರ್ದು. ಏಕೆಂದರೆ ಇದು ಮನುಕುಲ ಸಂತಾನ. ಮನುಕುಲ ಸಂತಾನ ಪ್ರಥಮದಲ್ಲಿ ಹುಟ್ಟಿದ್ದು ಪೂರ್ಣ ಸಕಾರಾತ್ಮಕವಾಗಿ, ಎಲ್ಲ ಅಲ್ಲಲ್ಲೇ ಕೂತ್ಕೊಂಡು ಟೆಲಿಪತಿಯಿಂದ ಮಾತಾಡೋರು, ಅಷ್ಟು ಶಕ್ತಿ ಸಾಮರ್ಥ್ಯ ಸತ್ಯ ಇತ್ತು ಆ ಸಂದರ್ಭದಲ್ಲಿ. ಎಲ್ಲರೂ ಕೂಡ ಸಂಕಲ್ಪದ ಮೂಲಕ ಆಹಾರ ಸೇವನೆ ಮಾಡೋರು.
ಏನು ಇಂಥದ್ದು ನನಗೆ ಬೇಕು, ಹೊಟ್ಟೆ ತುಂಬಿತು, ನನಗೆ ಹಣ್ಣಿನ ಪಾನಕ ಬೇಕು, ನನಗೆ ಹೂವಿನ ಸುಗಂಧ ಬೇಕು, ಸೇರ್ತು ದೇಹಕ್ಕೆ ಸೇರ್ತು ಪ್ರಕಟ ಸಂಕಲ್ಪದ ಮೂಲಕ ಸ್ವೀಕಾರ. ಅಷ್ಟು ಸತ್ಯವಾಗಿದ್ರು, ಅಷ್ಟು ಪ್ರಾಮಾಣಿಕವಾಗಿದ್ರು ಹಿಂದೆ ಮನುಕುಲ, ಅದರಿಂದಾಗಿ ಅಪಮಾನ ಇಲ್ಲ. ಅದರ ನಂತರದಲ್ಲಿ ಬಂದಂಥ ಬೆಳವಣಿಗೆಯಲ್ಲಿ ನಾವು ಈಗ ಮನುಷ್ಯನ ಜಾತಿ ಕಾರ್ಯಾಚರಣೆ ಆಚರಣೆಗಳನ್ನು ನಾವು ನೋಡ್ತಾ ಅಶುದ್ಧತೆಯಿಂದ ಆ ಮನುಷ್ಯನಲ್ಲಿ ಸಕಾರಾತ್ಮಕತೆ ಪ್ರಕಟವಾಗುತ್ತೆ. ಮನುಷ್ಯರನ್ನ ಈ ಒಂದು ಜೀವ ಜಂತು ಪಶು ಪಕ್ಷಿ ಈ ಒಂದು ಸಂತಾನ, ಭಗವಂತನ ಸಂತಾನ ಏನಿದೆ, ವಿವಿಧತೆಯಲ್ಲಿ ಏಕತೆ, ಆ ಏಕವಾಗಿರ್ತಕ್ಕಂಥವರಲ್ಲೇ ವಿವಿಧವಿದ್ದೇವೆ. ಅದನ್ನೆಲ್ಲ ನೋಡ್ತಕ್ಕಂಥ ದೃಷ್ಟಿಕೋನವೇ ಬದಲಾಗುತ್ತೆ, ಜ್ಞಾನವೇ ಬದಲಾಗುತ್ತೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾದಂಥ ಪರಿವರ್ತನೆಗಳಾಗ್ತವೆ. ಏನು ಎಲ್ಲ ಗುಣಲಕ್ಷಣಗಳು ಏನು ಒಬ್ಬ ಮನುಷ್ಯನಲ್ಲೇ ಬರ್ಬೇಕಂತೇನಿಲ್ಲ. ಈ ಗುಣಲಕ್ಷಣಗಳೆಲ್ಲ ಏನೋ ಒಬ್ಬ ಮನುಷ್ಯನಲ್ಲೇ ಪ್ರಕಟ ಆಗ್ಬಿಡ್ತಾವಂತಿಲ್ಲ. ಒಬ್ಬ ಮನುಷ್ಯನಿಗೆ ಈ ರೀತಿಯಾಗಿ ಗುಣ ಇದ್ರೆ ಒಬ್ಬ ಮನುಷ್ಯನನ್ನ ದೃಷ್ಟಿಕೋನ, ಒಬ್ಬ ಮನುಷ್ಯನ ಭಾವ, ಒಬ್ಬ ಮನುಷ್ಯನ ಆಹಾರ ಸೇವನೆ, ಒಬ್ಬ ಮನುಷ್ಯನ ಆಚರಣೆ, ಒಬ್ಬ ಮನುಷ್ಯನಲ್ಲಿ ಜ್ಞಾನವನ್ನು ಪಡಿತಕ್ಕಂಥ ಆಸಕ್ತಿ, ಒಬ್ಬ ಮನುಷ್ಯನಲ್ಲಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಆಸಕ್ತಿ, ಒಬ್ಬ ಮನುಷ್ಯನಲ್ಲಿ ದಾನ ಧರ್ಮವನ್ನು ಮಾಡ್ತಕ್ಕಂಥ ಆಸಕ್ತಿ, ಮತ್ತೊಬ್ಬರಿಗೆ ತಿಳುವಳಿಕೆ ಮಾರ್ಗದರ್ಶನಗಳನ್ನು ನೀಡಿ ಸದ್ಮಾರ್ಗದಲ್ಲಿ ನಡೆಸ್ತಕ್ಕಂಥ ಆಸಕ್ತಿ, ಹಾಗೆ ಮನುಷ್ಯನಲ್ಲಿ ಸದ್ಗುಣಗಳ ಸಂಚಾರದಿಂದ ದೇಹದಲ್ಲಿ ಶುಭ ಲಕ್ಷಣಗಳ ಪರಿವರ್ತನೆ, ಆ ಇರ್ತಕ್ಕಂತಹ ಜಾಗದಲ್ಲಿ ಸಕಾರಾತ್ಮಕತೆಯ ಪರಿವರ್ತನೆ, ಈ ರೀತಿಯಾದಂಥ ಒಂದು ಪಶು ಪಕ್ಷಿ ಜೀವ ಜಂತುಗಳಾಗಲಿ ಕೂಡ ಅವು ಸಮಾಧಾನದಿಂದ ಜೀವಿಸ್ತಕ್ಕಂಥ ವಾತಾವರಣ, ಜೀವಗಳಾಗಲಿ ಅನ್ಯ ಜೀವಗಳಾಗಲಿ ಒಂದು ಶಾಂತಿ ನೆಮ್ಮದಿ ಎಂಬತಕ್ಕಂಥದ್ದು ಅವರ ಅಂತರಾಳದಲ್ಲಿ ಪ್ರಕಟವಾಗುತ್ತೆ. ಯಾಕೆಂದ್ರೆ ಆ ಜೀವ ಎಷ್ಟೇ ಕಲುಷಿತ ಇದ್ರು ಹೇಗೆ ಇದ್ರೂ ಕೂಡ ಆ ಜೀವಕ್ಕೆ ಆಂತರಿಕವಾಗಿ ತಲುಪ್ತಾ ಇರುತ್ತೆ. ಉದಾಹರಣೆಗೆ ನಮ್ಮ ಮನೆಯಲ್ಲಿ ನೂರು ಬಲ್ಪ್ ಇದ್ದಾವ ಅನ್ಕೊಳ್ಳಿ, ಆ ನೂರು ಬಲ್ಪಿಗೆ ವೈರ್ ಹಾಕಿದ್ದೇವೆ. ನೂರು ಬಲ್ಪಿನ ವೈರ್ ಹಾಕಿದ್ರೆ ಅವೇನು ಮಾಡ್ತಾವೆ, ಅವಕ್ಕೆ ಅವಕ್ಕೆ ಏನೇನು ಟೆಂಪರ್ ಇತ್ತು, ಒಂದು ನಲ್ವತ್ತು ಮೆಗಾ ಹರ್ಟ್ಸ್, ಇನ್ನೊಂದು ಸಿಕ್ಸ್ಟಿ, ಇನ್ನೊಂದು ಏಯ್ಟಿ, ಇನ್ನೊಂದು ಹಂಡ್ರೆಡ್. ಈ ಒಂದು ವ್ಯಾಟ್ಸ್ ಇರ್ತಕ್ಕಂಥದ್ದು, ಮೆಗಾಹರ್ಟ್ಸ್ ಅಲ್ಲ ವ್ಯಾಟ್ಸ್ ಇರ್ತಕ್ಕಂಥ ನಾವು ಬಲ್ಪ್ಗಳನ್ನು ಹಾಕಿದ್ದೇವೆ. ಅವುಗಳೇನಾಯಿತು, ಒಂದು ಬಲ್ಪನ್ನು ನಾನು ನಲ್ವತ್ತು ಕ್ಯಾಂಡ್ಲದ್ದು ಏನಿರ್ತಿತ್ತೆ ಅದನ್ನು ಜಾಸ್ತಿ ಬಳಸ್ತೆ, ಕರೆಂಟ್ ಉಳಿಲಿ. ಇನ್ನೊಂದು ಎಂಬತ್ತರದ್ದು ಏನಿತ್ತೆ ಅದು ಬೇಕು ಅಂತ ಸಂದರ್ಭದಲ್ಲಿ ಬಳಸ್ತೀನಿ, ಆ ಟೈಮಲ್ಲಿ ಅದು ಬಳಕೆ. ಇನ್ನೊಂದು ಟೈಮಲ್ಲಿ ಎಲ್ಲವನ್ನೂ ಬಳಸ್ತೀವಿ, ಎಲ್ಲ ನಲ್ವತ್ತು ಅರುವತ್ತು ಎಂಬತ್ತು ನೂರು ಹಿಂಗೆಲ್ಲ ಬಳಕೆ ಆಗ್ತವೆ. ಈಗ ಈ ಬಳಕೆಗಳಲ್ಲಿ ಏನಾಗ್ಬಿಟ್ಟಿದೆ ಹೇಳಿ, ವ್ಯತ್ಯಾಸವಾಗ್ಬಿಟ್ಟಿದೆ. ಈ ಬಳಕೆನಲ್ಲಿ ಏನಾಯಿತು, ಎಲ್ಲ ಒಂದೇ ಟೈಮ್ ತಂದು ಹಾಕಿದ್ವಿ, ಆದರೆ ಅವುಗಳ ವ್ಯಾಟ್ಸು ಹೆಚ್ಚು ಕಡಿಮೆ ಇದೆ. ಯಾವಾಗ ಬಳಕೆ ಮಾಡ್ಕೋತೀವಿ ಅದರಲ್ಲೂ ವ್ಯತ್ಯಾಸ ಆಗಿದೆ. ಅಂಥ ಸಂದರ್ಭದಲ್ಲಿ ಅವುಗಳ ಆಯಸ್ಸನ್ನು ನಾವೇನು ಕಾಣ್ತೇವೆ, ಯಾವಾಗ ಬೇಕಾದರೂ ಹೋಗ್ಬೋದು. ದೀಪ ಇದ್ದಂತಹ ಪಕ್ಷಕ್ಕೆ ಬೆಳಕು ದೀ ಈ ಒಂದು ಬಲ್ಪು ಇದ್ದಂತಹ ಮಾತ್ರಕ್ಕೆ ಆ ಬಲ್ಪು ಅದೇ ರೀತಿಯಾಗಿ ಸಕಾರಾತ್ಮಕವಾಗಿ ಎಲ್ಲ ಒಂದೇ ಸಮ ಕಾರ್ಯ ಮಾಡ್ಬೇಕಂತಿಲ್ಲ. Capacity depend upon capacity.
ಈ ಒಂದು ಕೆಪಾಸಿಟಿ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾವೆ. ಆಗ ಆ ಬಲ್ಬ್ಗಳು ಎಲ್ಲೆಲ್ಲಿ ಬೇಕು ಯಾವಾಗ ಬೇಕಾದ್ರೂ ನಷ್ಟ ಆಗ್ಬೋದು. ಹಾಗೆಯೇ ಈ ಒಂದು ಸಕಾರಾತ್ಮಕ ಆಚರಣೆ ಎಂಬತಕ್ಕಂಥದ್ದು ಏನಿರುತ್ತೆ, ಎಲ್ಲ ಕಡೆಯಲ್ಲಿ ಆತ್ಮಗಳು ಇದ್ದಂತಹ ಪಕ್ಷದಲ್ಲೂ ಯಾರಿಗಿನ್ನೂ ಕೂಡ ಒಂದು ಸ್ವಲ್ಪ ಒಳ್ಳೆಯದು ತಿಳುವಳಿಕೆ ಇತ್ಯಾದಿ ಒಂದು ಗುಣಲಕ್ಷಣಗಳಿರುತ್ತೆ, ಅವರಿಗೆ ಕನೆಕ್ಟ್ ಆಗಿಬಿಡುತ್ತೆ. ಬಲ್ಬ್ ಬಲ್ಬ್ಗಳು ಮನೆಗಳೆಲ್ಲ ಹೇಗೆ ಕಲೆ ಕನೆಕ್ಟ್ ಆಗಿದ್ವು ಕನೆಕ್ಟ್ ಆಗ್ತಾವೆ. ಯಾವ ಟೆಂಪರ್ ಕಳ್ಕೊಂಡಿರುತ್ತೆ, ಯಾವ ಆಚರಣೆ ಕಳ್ಕೊಂಡಿರುತ್ತೆ, ಅದು ಡಲ್ ಆಗುತ್ತೆ. ಯಾರಿಗೆ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ, ಅವರು ಸ್ವಲ್ಪ ಜಾಗೃತಿ ಇದ್ದವ್ರಿಗೂ ಕೂಡ ಕನೆಕ್ಟ್ ಮಾಡ್ಕೊ ಕನೆಕ್ಟ್ ಆಗಿಬಿಡುತ್ತೆ, ತಲುಪಿಡುತ್ತೆ. ಸಕಾರಾತ್ಮಕತೆ ಆಚರಣೆ ಉಳ್ಳವ್ರಿಗೂ ತಲುಪುತ್ತೆ. ಹೀಗೆ ಆ ಒಂದು ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಸಕಾರಾತ್ಮಕ ವಾತಾವರಣ, ಹಾಗೆಯೇ ಆ ಜೀವದಲ್ಲಿ ಒಂದು ಸಕಾರಾತ್ಮಕ ಪ್ರಗತಿ, ಭಗವಂತನನ್ನು ನಂಬತಕ್ಕಂಥದ್ದು, ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಕಾರ್ಯಗಳು ಕೂಡ ನಡೀತಾ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾಗಿ ನಡೀತಾ, ಎಲ್ಲ ಕಾರ್ಯಗಳಲ್ಲೂ ನಾವು ಸಕಾರಾತ್ಮಕತೆಯನ್ನೇ ಕಾಣ್ಬೋದು. ಆ ಧ್ಯಾನದಲ್ಲಿ ಇದಾದರೆ ದೇಹದಲ್ಲಿ ಏನು ಪರಿವರ್ತನೆ ಆಗುತ್ತೆ? ಇದೇನೋ ಲೋಕ ರೂಢಿ ಕಾರ್ಯಾಚರಣೆ ಜೀವನದ ಆಚರಣೆ ಬಗ್ಗೆ ಹೇಳ್ಬಿಟ್ರಿ ನೀವು ನಮಗೆ, ದೇಹದಲ್ಲಿ ಏನಾಗುತ್ತೆ ಹೇಳಿ? ದೇಹದಲ್ಲಿ ಏನಾಗುತ್ತೆ ಅಂತ ನಾವು ನೋಡೋದಾದ್ರೆ, ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂತಹ ಸಂದರ್ಭ ಆಗುತ್ತೆ, ಆಗ ನೀವು ಗಮನಿಸಿ, ಪ್ರತಿಯೊಂದು ದೇಹಗಳಲ್ಲಿ ಏಕಸಮಾನ ಕಾರ್ಯಾಚರಣೆ ನಡೆಯೋದಿಲ್ಲ. ಈ ದೇಹದಲ್ಲಿ ರಕ್ತದ ಶಕ್ತಿ ಎಷ್ಟಿದೆ, ಪರ್ಸೆಂಟೇಜ್ ಎಷ್ಟಿದೆ, ಆ ಜೀವಕ್ಕೆ ಜ್ಞಾನ ಎಷ್ಟಿದೆ, ಆಯಸ್ಸು ಎಷ್ಟಿದೆ, ಆ ದೇಹ ಎಷ್ಟು ಆರೋಗ್ಯಪೂರ್ಣವಾಗಿದೆ ಅಥವಾ ಅನಾರೋಗ್ಯದಿಂದ ಕೂಡಿದೆ, ಆ ಜೀವಾತ್ಮ ಆ ಸಮಯದಲ್ಲಿ ಎಷ್ಟು ಎಚ್ಚರ ಇದೆ, ಎಷ್ಟು ಎಚ್ಚರ ಇಲ್ಲ, ಆ ಜೀವಾತ್ಮ ಎಷ್ಟು ಗುರುವಿನ ಬಲವನ್ನು ಹೊಂದಿದೆ, ಹೊಂದಿಲ್ಲ, ಆ ಜೀವಾತ್ಮ ಇನ್ನೆಷ್ಟು ಆಯಸ್ಸನ್ನು ಉಳಿಸ್ಕೊಂಡಿದೆ, ಉಳಿಸ್ಕೊಂಡಿಲ್ಲ, ಈ ಎಲ್ಲ ಅಂಶಗಳು ಮುಖ್ಯ ಆಗ್ತಾವೆ. ಈಗಿದ್ದೂ ಕೂಡ ನಾವು ಲಕ್ಷಣಗಳನ್ನು ನೋಡೋದಾದ್ರೆ, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಲಕ್ಷಣ ನೋಡೋದಾದ್ರೆ, ಮನುಷ್ಯನಿಗೆ ಸಮಾಧಾನ, ಮನುಷ್ಯನಿಗೆ ಶಾಂತಿ, ಮನುಷ್ಯನಿಗೆ ಲೋಕದ ಬಗ್ಗೆ ತನ್ನ ಬಗ್ಗೆ ಚಿಂತೆಯಿಂದ ಮುಕ್ತ ಆಗುತ್ತೆ ಜೀವ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಆ ಜೀವದ ಉಳಿವಿಗೆ, ಆ ಆತ್ಮದ ಪ್ರಗತಿಗೆ ಅದಕ್ಕೆ ಸಂಪೂರ್ಣ ಸದೃಢ ಒಂದು ಶಕ್ತಿ ಲಭ್ಯ ಆಗುತ್ತೆ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಜೀವಾತ್ಮ ಇಂದಲ್ಲ ನಾಳೆ, ಈ ವರ್ಷ ಅಲ್ಲ ಮುಂದಿನ ವರ್ಷ, ಮುಂದಿನ ವರ್ಷ ಅಲ್ಲ ಮುಂದಕ್ಕಾಗಲಿ, ಆಯಸ್ಸು ಇರುವವರೆಗೆ ಅಷ್ಟರೊಳಗೆ ತನ್ನನ್ನು ತಾನು ಪ್ರೊಟೆಕ್ಟ್ ಅವಶ್ಯವಾಗಿ ಮಾಡ್ಕೊಳ್ಳುತ್ತೆ. ಅದು ಯಾವುದೇ ಕಾರಣಕ್ಕೆ ಪಾಪಕೃತ್ಯಗಳಿಗೆ ಒಳಗಾಗೋದಿಲ್ಲ, ಯಾವುದೇ ಪಾಪದ ಕ್ಷೇತ್ರಗಳಿಗೆ ತಲುಪೋದಿಲ್ಲ, ಅಂದರೆ ಶಿಕ್ಷೆಯನ್ನು ಪಡಿತಕ್ಕಂಥ ಜಾಗಗಳೇನಿರ್ತವೆ ಅಲ್ಲಿಗೆ ತಲುಪೋದಿಲ್ಲ. ಕುಂಡಲಿನಿ ಶಕ್ತಿ ಯಾರಿಗೆ ಜಾಗೃತಿ ಆಗುತ್ತೆ ಅವ್ರು ಹೇಗಾದ್ರೂ ಸರಿ ಆ ಜಾಗೃತಿ ಆಗೋ ಕಾರಣ ಜೀವ ಬಿಡೋದಿಲ್ಲ ಅಷ್ಟು ಸುಲಭವಾಗಿ. ಆ ಒಂದು ಸಕಾರಾತ್ಮಕತೆ ಕಾರ್ಯಗಳು ಅವಶ್ಯವಾಗಿ ಮುಂದಿನ ದಿನಗಳಲ್ಲಿ ಆ ಜೀವದಿಂದ ನಡೆದೇ ನಡೀತಾವೆ. ಆ ಜೀವಕ್ಕೂ ಹಾನಿ ಮಾಡ್ಕೊಳ್ಳೋದಿಲ್ಲ, ಅನ್ಯ ಜೀವಗಳಿಗೂ ಕೂಡ ಹಾನಿ ಮಾಡೋದಿಲ್ಲ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಕಲ್ಯಾಣ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ತನ್ನ ಸುತ್ತಮುತ್ತಲಿನ ವಾತಾವರಣ ಸಕಾರಾತ್ಮಕ ಆರೋಗ್ಯಪೂರ್ಣವಾಗಿಡಲು ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರನ್ನು ಬಳಸ್ಬೋದು. ಈ ಒಂದು ಪೌಡರನ್ನು ಬಳಸೋದ್ರಿಂದ ಧ್ಯಾನ ಮಾಡಲಿಕ್ಕೂ ಕೂಡ ಅನುಕೂಲ ವಾತಾವರಣ ಲಭ್ಯ ಆಗುತ್ತೆ. ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆಗಳು ಯಾರ ಮನೆಯಲ್ಲಿ ಇರ್ತಾವಂಥ ಸಮಸ್ಯೆಗಳ ನಿವಾರಣೆಗೆ ಸಹಕಾರಿಯಾಗುತ್ತೆ. ಹಾಗೆ ತಂತ್ರ ಮಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡಿದರೆ ಅಂಥ ಸಮಸ್ಯೆ ನಿವಾರಣೆಗೆ ಕೂಡ ಇದು ಸಹಕಾರಿಯಾಗುತ್ತೆ. ಸಂಕಲ್ಪವನ್ನು ನೀವು ಮಾಡಿ ಹಾಕೋದ್ರಿಂದ ಆ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ದೇಹದಲ್ಲೇ ಆತ್ಮಗಳ ಸಮಸ್ಯೆ ಇದ್ದರೆ ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮಾಡೋ ಕಾರಣದಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ರೋಗ ರುಜಿನಿ ಉಂಟಾಗಿದ್ರೆ ಇದರಿಂದ ಈ ಒಂದು ಧೂಪದ ಪೌಡ್ರು ಎರಡು ರೀತಿಯಾಗಿ ಆಯಿಲ್ ಇದೆ, ಆಯಿಲ್ ಬಳಕೆ ಮಾಡ್ತಕ್ಕಂಥದ್ದು ಮತ್ತು ಎರಡು ರೀತಿಯಾಗಿ ಪೌಡ್ರ್ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್, ಈ ಮೂರನ್ನು ಕೂಡ ಕಾಂಬಿನೇಷನ್ ಆಗಿ ನೀವು ಬಳಸಿ ಏನು ನಿಮ್ಮ ಜಾತಕದಲ್ಲಿ ಸಮಸ್ಯೆಗಳೇನಿರ್ತಾವೋ ಆ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮತ್ತು ಪರಿಹಾರವನ್ನು ಕೂಡ ಮಾಡ್ಕೊಳ್ತಾ ಸಂಬಂಧಪಟ್ಟಂತಹ ಯಂತ್ರವನ್ನು ಕೂಡ ನೀವು ಮಾಡಿಸಿ ಹಾಕೊಳ್ಳೋದ್ರಿಂದ ಯಂತ್ರ ಕೂಡ ಮಾಡ್ಕೊಳ್ಳಾಗುತ್ತೆ. ಅದು ಕೆಲ ಪ್ರಶ್ನೆಗಳನ್ನು ಕೇಳಿ ಯೋಗ್ಯ ಜನರಿಗೆ ಒಂದು ಯಂತ್ರಗಳ ಅವಕಾಶ ಇರುತ್ತೆ. ಆ ಒಂದು ಯಂತ್ರ ಕೂಡ ನೀವು ಧಾರಣೆಯನ್ನು ಮಾಡ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಅಥವಾ ನಿಮಗೆ ದೋಷ ಇತ್ಯಾದಿಗಳಿದ್ರೆ ಅಂತ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿಕ್ಕೆ ಸಹಕಾರಿ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಪೌಡರ್ ಬಗ್ಗೆ ನಿಮಗೆ ಈಗಾಗಲೇ ಹೇಳಿದೆ. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಏನು ವ್ಯವಹಾರಗಳಲ್ಲಿ ತೊಡಕಾಗಿರ್ತಾವೆ, ಬಾಧೆಗಳಾಗಿರ್ತಾವೆ ಅಂತ ಸಮಸ್ಯೆ ನಿವಾರಣೆಗೆ, ಆ ಸಮಸ್ಯೆ ನಿವಾರಣೆ ಆದರೆ ನಾವು ವ್ಯವಹಾರಗಳು ಚೆನ್ನಾಗಾಗತ್ತಲ್ವ, ಅದಕ್ಕೆ ಅನುಕೂಲ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ಇದನ್ನ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿ. Phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡೋಣ. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.